ಸಮಧನಿಯ ಕಡೆಗೆ ಮೊದಲ ಹೆಜ್ಜೆ ಎತ್ತಿಟ್ಟ ಬಾಬಾ ಇಸ್ಮಾಯಿಲ್. ಕ್ರೀಚ್ ಎಂಬ ವಿಕಾರವಾದ ಸದ್ದೊಂದು ಸಮಧನಿಯ ಗಂಟಲಿನಿಂದ ಹೊರಬಿತ್ತು. ಆ ಕೂಗು ನಿಸ್ಸಹಾಯಕ ಪ್ರಾಣಿಯೊಂದು ತನ್ನೆಡೆಗೆ ನಡೆದು ಬರುವ ಬಲಿಷ್ಠನನ್ನ ಕಂಡು ಕಿರುಚಿಕೊಂಡಂತಿತ್ತು. ಅವಳ ಒಂಟಿ ಗಣ್ಣಿನಲ್ಲಿ ಭಯದ ಸೆಳಕು. ಒಂದು ಹೆಜ್ಜೆ ಹಿಂದಕ್ಕೆ ಸರಿದಳು ಸಮಧನಿ. ಸೂರ್ಯ ಪೂರ್ತಿಯಾಗಿ ಮುಳುಗಿದ. ಎಲ್ಲೋ ದೂರದಲ್ಲೊಂದು ಎಳೆಯ ಮಗು ತನ್ನ ವಯಸ್ಸಿಗೆ ಸಂಬಂಧವೇ ಇಲ್ಲದಂತಹ ದನಿಯಲ್ಲಿ ಖಿಲ್ಲನೆ ನಕ್ಕಂತಾಯಿತು. ಹಾಗೆ ನಕ್ಕವಳ ಹೆಸರು ಇನಿ ಎಂಬುದು ಬಾಬಾ ಇಸ್ಮಾಯಿಲ್ಗೆ ಖಂಡಿತ ಗೊತ್ತಿರಲಿಲ್ಲ. ಶ್ರೀರಹುಣಸಿಯ 16 ಅಂಕಣದ ಮನೆಯಿಂದ ಸಮಧನಿ ಒಬ್ಬಳೇ ಹೊರಬಿದ್ದಿರಲಿಲ್ಲ, ಸುಮ್ಮನೆಯೂ ಹೊರಬಿದ್ದಿರಲಿಲ್ಲ. ನಟ್ಟ ನಡು ಮಧ್ಯಾಹ್ನದಂದು ಆ ಮನೆಯ ಬಾಗಿಲಲ್ಲಿ ನಿಂತು ನಂಗೆ ನಾಗವಲ್ಲಿ ಬೇಕು ಎಂದು ಕೇಳಿದ ಸಮಧನಿಗೆ ಚಿತ್ರಾಳ ಮುಖದ ಮೇಲೆ ಹರಡಿದ ಭಯ ಮತ್ತು ಅಚ್ಚರಿಗಳನ್ನ ಗಮನಿಸುವ ಸಹನೆಯೇ ಇರಲಿಲ್ಲ. ಎರಡನೇ ಸಲ ಅವಳು ನಾಗವಲ್ಲಿ ಬೇಕೋ ಎಂದು ಗಂಟಲೆತ್ತಿ ಕೂಗುವಷ್ಟರಲ್ಲಿ ಒಳಮನೆಯಿಂದ ದುಡದುಡನೆ ಓಡಿ ಬಂದುಬಿಟ್ಟಿದ್ದಳು ಇನಿ. ಅವಳ ಕಣ್ಣುಗಳಲ್ಲಿ ಸಮಧನಿಯನ್ನ ನೋಡಿದ ಸಂತೋಷ ಎದ್ದು ಕಾಣ್ತಾ ಇತ್ತು. ಬಂದವಳೇ ಸಮಧನಿಯ ಮೊಳಕಾಲು ತಬ್ಬಿಕೊಂಡು ವಿಚಿತ್ರವಾಗಿ ಮುದ್ದುಗರೆದಿದ್ದಳು. ತನ್ನನ್ನ ಮುಂದಲ ಮನೆಯಲ್ಲಿ ಕುಳಿತ ಚಿತ್ರ ಆಗಲಿ, ಒಳಮನೆಯಲ್ಲಾಗಲೇ ದನಿ ತೆಗೆದು ಅಳ್ತಾ ಇದ್ದ ಗುಣಶಾರಿಯಾಗಲಿ ಗಮನಿಸುತ್ತಿದ್ದಾರೆ ಎಂಬ ಪರಿವೆಯೇ ಇಲ್ಲದೆ ಸರಸರನೆ ಸಮಧನಿಯ ಕೈ ಹಿಡಿದುಕೊಂಡು ಅಡಕಲದ ಪಕ್ಕದ ಕೋಣೆಗೆ ಕರೆದೊಯ್ದಿತ್ತು ಆ ಮಗು. ಅವರಿಬ್ಬರೂ ಹೊಕ್ಕ ಆ ಕೋಣೆಯ ಬಾಗಿಲು ತಳ್ಳಿ ಒಳಕ್ಕೆ ಇಣುಕಿ ನೋಡುವ ಧೈರ್ಯ ಚಿತ್ರಾಳಿಗಾಗಲಿ ಗುಣಶಾರಿಗಾಗಲಿ ಖಂಡಿತ ಇರಲಿಲ್ಲ. ಒಳಗೆ ಸಮಧನಿ ನಗ್ನಳಾಗಿದ್ದಳು. ಅವಳ ಪೊರೆಗಟ್ಟಿದ ದೇಹದ ಚರ್ಮವನ್ನೇ ದಿಟ್ಟಿಸಿ ನೋಡಿತ್ತು ಇನಿ. ಹಾವಿನ ಪೊರೆಯಂತಹುದ್ದೇ ಮೈಚರ್ಮ, ಎಲ್ಲೆಲ್ಲೂ ಕೈಯಿಡಲು ಜಾಗವಿಲ್ಲದಷ್ಟು ತರಕು ತರಕು. ಬೆನ್ನಿಂದ ಹಸಿ ಮಣ್ಣು ಇನ್ನೊಂದು ಕ್ಷಣದೊಳಗಾಗಿ ಕಳಚಿ ನೆಲಕ್ಕೆ ಬೀಳುತ್ತದೇನೋ ಎನ್ನುವಂತಿತ್ತು. ಅಂಗಾಲೆಲ್ಲ ಭಯಾನಕವಾಗಿ ಒಡೆದು ಹೋಗಿದ್ದವು. ಹುಟ್ಟಿದಾಗಿನಿಂದ ಎಷ್ಟೊಂದು ವರ್ಷಗಳ ತನಕ ಗಂಡು ಸರ್ಪವೊಂದನ್ನ ಕೂಡಿ ಅರಿಯದ ಹೆಣ್ಣು ಸರ್ಪ ಅದಕ್ಕಾಗಿ ಹಾತೊರೆದು ಮೈಯರಳಿ ಬೆಳೆದಂತೆ ಬೆಳೆದಿದ್ದಳು ಸಮಧನಿ. ಆದರೆ ಅವಳ ಆ ವಿಕಾರಗೊಂಡ ದೇಹದಲ್ಲೆಲ್ಲೂ ಹೆಣ್ತನದ ಛಾಯೆಗಳೇ ಇರಲಿಲ್ಲ. ಸ್ತನಗಳು ಮಾತ್ರ ವಿಕಾರವಾಗಿ ಉಬ್ಬಿಕೊಂಡಿದ್ದವು. ಅವಳ ತಲೆಗೂದಲು ಬೆನ್ನ ಮೇಲೆ ಬೆಳೆದಿದ್ದ ವಿಕಾರವಾದ ಕೂದಲುಗಳೊಂದಿಗೆ ಬೆರೆತು ಮಿಳಿತವಾಗಿ ಹೋಗಿದ್ದವು. ಆ ಎಲ್ಲ ವಿವರಗಳನ್ನು ತುಂಬಾ ಹೊತ್ತು ಒಂದು ಸಮಾಧಾನ ಬೆರೆತ ಕಣ್ಣುಗಳಿಂದ ದಿಟ್ಟಿಸಿದ ಇನಿ ಪಕ್ಕನೆ ಕೋಣೆಯಿಂದ ಹೊರಬಿದ್ದಳು. ಪಕ್ಕದ ಅಡಕಲ ಕೋಣೆಯ ಒಳಕ್ಕೆ ನುಗ್ಗಿದ್ದಳು. ಎಲ್ಲ ಕಿಟಕಿ ಬಾಗಿಲುಗಳನ್ನ ಹಾಕಿದ್ದರೂ ಮಧ್ಯಾಹ್ನದ ಬಿರು ಬಿಸಿಲಿನಿಂದಾಗಿ ಆ ಕೋಣೆಯಲ್ಲಿ ಒಂದು ಮಂದವಾದ ಬೆಳಕಿತ್ತು.
ಆ ಬೆಳಕಿನಲ್ಲಿ ಕೊಂಚ ಹೊತ್ತು ಅತ್ತಿತ್ತ ಸರಿದಾಡಿದವಳೆ ಮೂಲೆಯಲ್ಲಿದ್ದ ಹಳೆಯ ಪೆಟ್ಟಿಗೆ, ಯಾವುದೋ ಬಟ್ಟೆಗಂಟು, ಮಂದ ಲ್ಯಾಟಿನು ಇತ್ಯಾದಿಗಳ ನಡುವಿನಿಂದ ಯಾವ ಪ್ರಾಣಿಯದ್ದೆಂದು ಗುರುತಿಸಲು ಸಾಧ್ಯವೇ ಆಗದಂತಹ ಮಾಂಸದ ಮುದ್ದೆಯೊಂದನ್ನ ಈಚೆಗೆ ತೆಗೆದಳು ಇನಿ. ಅದು ಕೆಲ ದಿನಗಳ ಹಿಂದೆ ಕೊಲ್ಲಲ್ಪಟ್ಟ ಬೆಕ್ಕಿನ ಮಾಂಸವೇ? ಗೊತ್ತಿಲ್ಲ. ಅದರಿಂದ ಉದ್ಭವವಾದ ವಾಸನೆ ಮಾತ್ರ ಭರಿಸಲು ಅಸಾಧ್ಯವಾದುದಾಗಿತ್ತು. ಅದನ್ನು ಎಡಗೈಲಿ ಹಿಡಿದುಕೊಂಡವಳೆ ಪಕ್ಕದ ಕೋಣೆಯ ಒಳಕ್ಕೆ ಹೊಕ್ಕಳು ಇನಿ. ಆ ವಾಸನೆಗಾಗಲೇ ಅರ್ಧ ರೋಮಾಂಚನಗೊಂಡ ಸಮಧನಿ ತನ್ನ ನಗ್ನತೆಯ ಸಮೇತ ನೆಲಕ್ಕೆ ಕುಳಿತು ಮಾಂಸದ ತುಂಡನ್ನ ಕೈಗೆತ್ತಿಕೊಳ್ಳುತ್ತಿದ್ದಂತೆಯೇ ಭುಜಕ್ಕೆ ಬಾಯಿ ಹಾಕಿದಳು ಇನಿ. ಇನಿಯ ದವಡೆಗಳಲ್ಲಿ ತುಂಬಿಕೊಂಡಿದ್ದ ನೀಲಿ ಬಣ್ಣದ ದಟ್ಟ ದ್ರವ, ಆ ಕಾರ್ಕೋಟಕ ವಿಷ ಸಮಧನಿಯ ಭುಜದ ಒಳಕ್ಕೆ ಧಾರೆಯಂತೆ ಇಳಿತಾ ಇತ್ತು. ಸಮಧನಿಯ ಮುಖದಲ್ಲಿ ಯಾವುದೋ ಪೈಶಾಚಿಕ ಸಂತಸ. ಅಂದು ಶ್ರಾವಣದ ಮೊದಲ ಶುಕ್ರವಾರದ ರಾತ್ರಿ ಮನೆಯಿಂದ ತನ್ನನ್ನು ಎಬ್ಬಿಸಿಕೊಂಡು ಬಂದಿದ್ದ ತೇಜಮ್ಮ 90 ದಿನಗಳ ನಂತರ ಇಷ್ಟೇ ತೀವ್ರತೆಯಿಂದ ತನ್ನ ಮೈಯೊಳಕ್ಕೆ ವಿಷ ಸುರಿದಿದ್ದಳು. ಈಗ ಈ ಮಗು ತನ್ನನ್ನ ಕಾಳಸರ್ಪಕ್ಕಿಂತಲೂ ಹೆಚ್ಚು ಕಾರ್ಕೋಟಕವಾಗಿಸುತ್ತಿದ್ದಾಳೆ. ಕ್ಷೀರಹುಣಸಿಯ ಸರಹದ್ದಿನೊಳಕ್ಕೆ ಕಾಲಿಡುವ ಅಗ್ನಿನಾಥ ತನ್ನ ಒಂದೇ ಒಂದು ಹಲ್ಲು ಮೈಯೊಳಕ್ಕೆ ಇಳಿದ ಮರುಕ್ಷಣ ನೆಲಕ್ಕೆ ಬಿದ್ದು ಕೊರಡಾಗಿ ಹೋಗ್ತಾನೆ. ಅಂಥದ್ದೊಂದು ತಾಕತ್ತು ತನ್ನೊಳಗೆ ತುಂಬುತ್ತಾ ಇದೆ ಮಗು. ಅದೆಲ್ಲ ಕೆಲವೇ ಕ್ಷಣಗಳ ವ್ಯವಹಾರವೆಂಬಂತೆ ಮುಗಿದು ಹೋಯಿತು. ತುಸು ಹೊತ್ತಿನ ನಂತರ ಅವರಿಬ್ಬರೂ ಕೈ ಕೈ ಹಿಡಿದುಕೊಂಡು ಅಡಕಲದ ಪಕ್ಕದ ಕೋಣೆಯಿಂದ ಯಾವುದೋ ಜನ್ಮಾಂತರದ ಗೆಳತಿಯರೇನೋ ಎಂಬಂತೆ ಹೊರಬೀಳ್ತಾ ಇದ್ರೆ 16 ಅಂಕಣದ ಆ ಮನೆ ಗರಾ ಬಡಿದು ಗೌ ಎನ್ನುತ್ತಿತ್ತು. ಎಲ್ಲಕ್ಕಿಂತಲೂ ತೀವ್ರವಾಗಿ ಚಿತ್ರಾಳನ್ನ ದಿಗಿಲುಗೀಡು ಮಾಡಿದ್ದು ಅಂತಂದ್ರೆ ಅವರಿಬ್ಬರ ಗಂಟಲುಗಳಿಂದ ಹೊರಬಿದ್ದ ನಗುವಿನ ಕಿಲಿಕಿಲಿ. ಸಮಧನಿಯ ಗಂಟಲು ಉಪ್ಪು ಕಾಗದ ತಾಕಿದ ಕಬ್ಬಿಣದಂತಿತ್ತು. ಹಾಗೆ ಹಾಗೆ ಮನೆಯಿಂದ ಅವರಿಬ್ಬರು ಹೊರಬಿದ್ದು ಊರ ಮುಂದಿನ ಬಯಲು ತಲುಪಿದಾಗಲೇ ವಿಶ್ವನಾಥನನ್ನ ಬೆಟ್ಟವಿಳಿಸಿಕೊಂಡ ಬಂದ ಸೀತಾರಾಮು ನಿಹಾರಿಕಾಳನ್ನ ಉದ್ದೇಶಿಸಿ ತಾಯಿ ಎಂದು ಕೂಗಿಕೊಂಡದ್ದು ಮತ್ತು ಬಾಬಾ ಇಸ್ಮಾಯಿಲ್ನನ್ನ ಕರೆದು ಸರಹದ್ದಿನ ಕಾವಲು ಕಾಯುವಂತೆ ನಿಹಾರಿಕಾ ಆದೇಶ ಮಾಡಿದ್ದು. ಆದರೆ ಬಾಬಾ ಇಸ್ಮಾಯಿಲ್ ಮತ್ತು ಸಮಧನಿ ಮುಖಾಮುಖಿ ಆಗೋ ಹೊತ್ತಿಗೆ ಅವಳೊಂದಿಗೆ ಇನಿ ಇರಲಿಲ್ಲ, ಅವಳ ನಗೆ ಇತ್ತು. ಸಮಧನಿಯ ಜೊತೆಗಿದ್ದ ಮತ್ತೊಂದು ಜೀವಿಯನ್ನ ಬಾಬಾ ಇಸ್ಮಾಯಿಲ್ ಗಮನಿಸಲಿಲ್ಲ. ಆ ಹೊತ್ತಿಗಾಗಲೇ ಕತ್ತಲಾಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಚಡಪಡಿಸಿದ ನೀಲೋತ್ಪಲ.
ಅವನ ಬಲಿಷ್ಠ ದೇಹದಲ್ಲಿ ಅದೆಂಥದ್ದೋ ಕಳವಳಗೊಂಡ ರಕ್ತ ಸಂಚಾರ. ಬೆಟ್ಟದ ಬುಡದಿಂದ ವಿಶ್ವನಾಥನನ್ನ ಹೊತ್ತು ತಂದದ್ದು ಅವನ ಪಾಲಿಗೊಂದು ಆಯಾಸ ಅಲ್ಲವೇ ಅಲ್ಲ. ಆದರೂ ಸಣ್ಣಗೆ ಬೆವತಿದ್ದಾನೆ. ಅವನಿಗೆ ಗೊತ್ತು, ಸಣ್ಣ ಪುಟ್ಟ ಆಯಾಸಗಳಿಗೆ ಬೆವರುವ ಕಾಯ ತನ್ನದಲ್ಲ. ಅಘೋರ ಸಾಧನೆಯ ಹಾದಿಯಲ್ಲಿ ವರ್ಷಗಟ್ಟಲೆ ದೇಹವನ್ನ ದಂಡಿಸಿದ ಭೂಪ ತಾನು. ತನ್ನ ಗುಂಪಿನ ಉಳಿದೆಲ್ಲರಿಗಿಂತ ತಾನು ಬಲಿಷ್ಠ, ತಾನು ಅನುಭವಿ. ಅವರೆಲ್ಲರ ನೆರವಿನೊಂದಿಗೆ ತಾನು ವಿಶ್ವನಾಥನನ್ನ ನಿಹಾರಿಕಾಳಿದ್ದ ಮಾವಿನ ತೋಪಿನ ತನಕ ಹೊತ್ತು ತಂದಿದ್ದಾನೆ. ಅವರ್ಯಾರೂ ಬೆವತಿಲ್ಲ, ಅವರ್ಯಾರೂ ಕಳವಳಗೊಂಡಿಲ್ಲ. ಒಂದು ನಂಬಿಕೆಯೊಂದಿಗೆ, ಭರವಸೆಯೊಂದಿಗೆ ಅವರು ವಿಶ್ವನಾಥನಿಗೆ ಚಿಕಿತ್ಸೆ ನೀಡುತ್ತಿರುವ ನಿಹಾರಿಕಾಳನ್ನೇ ನೋಡುತ್ತಾ, ಅವಳು ಕೊಡಮಾಡಿದ ಅಪ್ಪಣೆಗಳನ್ನೆಲ್ಲ ಪಾಲಿಸುತ್ತಾ ಅವಳ ಎದುರಿಗೆ ಕುಳಿತು ಬಿಟ್ಟಿದ್ದಾರೆ. ಅವರ್ಯಾರಿಗೂ ತನಗಿರುವಂತಹ ಕಂಪನ, ಕಳವಳಗಳು ಇಲ್ಲವೇ ಇಲ್ಲ. ತನಗೇನಾಗಿದೆ? ಪಳಗಿದ ಅಘೋರ ಮನಸ್ಸು ಯಾವ ಕೇಡನ್ನ ಕುಳಿತಲ್ಲೇ ಊಹಿಸಿಕೊಂಡು ತಲ್ಲಣಿಸುತ್ತಿದೆ? ತಾಯಿ, ಕಡೆಗೊಮ್ಮೆ ನಿಹಾರಿಕಾಳನ್ನ ಕೇಳಿಯೇ ಬಿಡೋಣವೆಂದುಕೊಂಡು ದನಿಯೆತ್ತಿಯೇ ಬಿಟ್ಟ ನೀಲೋತ್ಪಲ. ವಿಶ್ವನಾಥನ ಚಿಕಿತ್ಸೆಯಲ್ಲಿ ತಲ್ಲೀನಳಾಗಿದ್ದ ನಿಹಾರಿಕಾ ಒಮ್ಮೆ ಫಕ್ಕನೆ ತಲೆಯೆತ್ತಿ ಅವನನ್ನ ನೋಡಿದಳು. ನೀಲೋತ್ಪಲನ ವಿಶಾಲವಾದ ಹಣೆಯ ಮೇಲೆ ಸಣ್ಣಗೆ ಮೂಡಿದ ಬೆವರ ಮುತ್ತುಗಳೇ ಅವಳ ಪ್ರಶ್ನೆಗೆ ಉತ್ತರ ನೀಡಿದ್ದವು. ತಾಯಿ, ನಿಮ್ಮ ಜೊತೆಯಲ್ಲಿ ಇವರೆಲ್ಲ ಇರುತ್ತಾರೆ. ಚಿಕಿತ್ಸೆಗೆ ತೊಂದರೆ ಆಗಲಾರದು. ಆದರೆ ನನಗ್ಯಾಕೋ ಇಲ್ಲಿ ಕುಳಿತುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಏನೋ ಚಡಪಡಿಕೆ. ಗುರುಬಂಧು ಅಗ್ನಿನಾಥರು ಇಲ್ಲೇ ಹತ್ತಿರದಲ್ಲೆಲ್ಲೋ ನಡೆದು ಬರುತ್ತಿದ್ದಾರೆ ಅನಿಸುತ್ತಿದೆ. ಯಾವುದೋ ಅನಾಹುತದ ಮುನ್ಸೂಚನೆ. ನಾನು ಇಷ್ಟು ದಿನ ಇಲ್ಲಿ ಕುಳಿತದ್ದು ಸಾಕು. ನನಗಿನ್ನು ಅಪ್ಪಣೆ ಕೊಡಿ. ನನ್ನ ಕೆಲಸ ಬೇರೆಲ್ಲೋ ಇದೆ ಅನಿಸುತ್ತಿದೆ. ಮಾತನಾಡಿದ್ದು ತಪ್ಪು ಅನಿಸಿದ್ರೆ ಕ್ಷಮಿಸಬೇಕು ಅಂದ್ಬಿಟ್ಟ. ಅಷ್ಟು ಮಾತು ಮುಗಿಯೋದ್ರೊಳಗಾಗಿ ತನ್ನ ನಿಯಂತ್ರಣದಲ್ಲಿ ತಾನೇ ಇಲ್ಲವೆಂಬಂತೆ ನೀಲೋತ್ಪಲ ಎದ್ದು ನಿಂತುಬಿಟ್ಟಿದ್ದ. ಅವನನ್ನೇ ಬಿಟ್ಟ ಕಣ್ಣುಗಳಲ್ಲಿ ನೋಡಿದಳು ನಿಹಾರಿಕಾ. ಸಾವಿರಾರು ಸಿಡಿಲುಗಳನ್ನ ಆಯ್ದು ತಂದು ಕಾಯಿಸಿ ಎರಕ ಹೊಯ್ದು ಒಂದು ಮಾನವಾಕೃತಿಯನ್ನ ರೂಪಿಸಿದಂತಿದ್ದಾನೆ. ಅವನ ಕಾಲುಗಳಲ್ಲಿನ ಬಲಕ್ಕೆ ನಿಂತ ನೆಲವೇ ಕಿರುಗುಟ್ಟುತ್ತಿದೆ ಎನಿಸುತ್ತಿದೆ. ಸಮೃದ್ಧ ಕಾಡಿನಲ್ಲಿ ಸ್ವೇಚ್ಛೆಯಿಂದ ಬೆಳೆದ ಬಲಿಷ್ಠ ಹುಲಿಯೊಂದು ಕಡುಕೇಸರಿ ದಿರಿಸು ಧರಿಸಿ ಎದುರಿಗೆ ನಿಂತಂತಿದೆ. ನಿಗಿನಿಗಿಸುವ ಅವನ ಕಣ್ಣುಗಳಲ್ಲಿ ಈ ಕ್ಷಣ ಒಂದು ಘನಘೋರ ಯುದ್ಧಕ್ಕೆ ಕಾಲು ಕೆದರುವ ಆವೇಶವಿದೆ. ನೀಲೋತ್ಪಲ ತನ್ನ ಅಪ್ಪಣೆ ಬೇಡುತ್ತಿದ್ದಾನೆ. ಸಣ್ಣಗೆ ಜಿನುಗತೊಡಗಿರುವ ಬೆವರು ಅವನ ಬಲಿಷ್ಠ ಭುಜಗಳ ತಿರುವಿನಿಂದ ನಿಧಾನವಾಗಿ ಇಳಿಯುತ್ತಿದೆ. ಅವನಿಗೀಗ ಅಪ್ಪಣೆ ಬೇಕು. ಅಪ್ಪಣೆ ಕೊಡಲೇಬೇಕಾದ ಸಂದರ್ಭವೂ ಹತ್ತಿರಾಗುತ್ತಿದೆ ಎಂಬುದು ನಿಹಾರಿಕಾಳಿಗೂ ಗೊತ್ತು. ಸರ್ಪಯುದ್ಧ, ಸರ್ಪಯುದ್ಧ ಆರಂಭವಾಗಿ ಬಿಟ್ಟಿದೆ. ಮೊದಲ ಸೈನಿಕ ಅಲ್ಲಿ ಕದನಕ್ಕೆ ಅಣಿಯಾಗಿ ನಿಂತಿದ್ದಾನೆ. ಅದರ ಪರಿಣಾಮವೇನಾದೀತೆಂಬುದು ತನಗೂ ಗೊತ್ತು. ತಾನು ಕಳಿಸಿರುವ ವೃದ್ಧ ಫಕೀರ ಬಾಬಾ ಇಸ್ಮಾಯಿಲ್ಗೆ ಮಂತ್ರಯುದ್ಧ ಗೊತ್ತು, ಸರ್ಪಯುದ್ಧವೂ ಗೊತ್ತು. ಆದರೆ ಅವನ ಕಣ್ಣುಗಳು ಈ ವಯಸ್ಸಿನಲ್ಲಿ ಅವನಿಗೆ ಸಹಕಾರ ನೀಡಲಾರವು. ಅದರಲ್ಲೂ ಈ ಮೂರೂ ಸಂಜೆಯ ಹೊತ್ತಿನಲ್ಲಿ. ತಾಕತ್ತಿನ ದೃಷ್ಟಿಯಿಂದಲೂ ಆತ ಓಹೋ, ಸಮಧನಿಗೆ ಸಮನಾಗಲಾರ. ಊರಿನ ಹೊರವಲಯದಲ್ಲಿ ಈಗಾಗಲೇ ಸರ್ಪ ಪೂತ್ಕಾರದ ರಣಕಹಳೆ ಮೊಳಗಿಬಿಟ್ಟಿದೆ. ಎರಡನೆಯ ಸೈನಿಕನನ್ನ ತಾನು ಕಳುಹಿಸಲೇಬೇಕು. ಅಗ್ನಿನಾಥ ಬರುವ ಹೊತ್ತಿಗೆ ಶೀರಹುಣಸಿಯ ಸರಹದ್ದು ನಿರಾಳಗೊಳ್ಳಲೇಬೇಕು. ನೀಲೋತ್ಪಲನಿಗೆ ಆ ತಾಕತ್ತು ಇದೆಯೇ? ನೀನು ಹೊರಡು ನೀಲೋತ್ಪಲ. ಗುರುಬಂಧು ಬರುವ ತನಕ ನೀನು ಸರಹದ್ದು ಕಾಯ್ದುಕೊಂಡರೆ ಅಷ್ಟು ಸಾಕು ಅಂದಳು ನಿಹಾರಿಕಾ. ಅದೇಕೋ ಅವಳ ದನಿಯಲ್ಲಿ ಪಸೆ ಇರಲಿಲ್ಲ. ಕೊನೆಯ ಶಬ್ದಗಳು ಕಂಪಿಸಿದವು. ಪಟಪಟನೆ ಎಡಗಣ್ಣು ಅದುರಿತು. ನೀಲೋತ್ಪಲ ನಿಜಕ್ಕೂ ಯಶಸ್ವಿಯಾದಾನೆಯೇ? ಅದಕ್ಕಿಂತ ಮಿಗಿಲಾಗಿ ಬಾಬಾ ಇಸ್ಮಾಯಿಲ್ಗೆ ಒಂದು ನೆಮ್ಮದಿಯ ಅಂತ್ಯವಾದರೂ ದೊರಕಲು ಸಾಧ್ಯವೇ? ಕೆಂಗೇರಿಯ ಸನಿಹದ ತೋಟದಿಂದ ಅಗ್ನಿನಾಥ ಹೊರಬಿದ್ದು ತಾನು ಶೇಷ ಸುಬ್ಬಾಶಾಸ್ತ್ರಿಗಳ ಮನೆಯ ಅಂಗಳಕ್ಕೆ ಕಾಲಿಟ್ಟ ಕ್ಷಣದಿಂದ ಈ ತನಕ ನೆರಳಿನಂತೆ ತನ್ನ ಜೊತೆಗಿರುವ ವೃದ್ಧ ಸಾಧಕ ಬಾಬಾ ಇಸ್ಮಾಯಿಲ್ ಅದೆಂತಹ ಸಾವು ಸಾಯಲಿದ್ದಾನೋ? ಕುಳಿತಲ್ಲೇ ಕನಲಿದಳು ನಿಹಾರಿಕಾ. ಆದರೆ ಅವಳ ಕಲ್ಪನೆಗೂ ಮೀರಿದಂತಹ ಬಿರುಸಿನೊಂದಿಗೆ ಅಲ್ಲಿ ಕದನ ಆರಂಭಿಸಿದ್ದ ಬಾಬಾ ಇಸ್ಮಾಯಿಲ್. ಅವನ ವೃದ್ಧ ದೇಹ ಕಬ್ಬಿಣದ ತುಂಡಿನಂತೆ ದೃಢಗೊಂಡಿತ್ತು. ಬಿಗಿದ ಮುಷ್ಟಿಯಲ್ಲಿ 1000 ಪ್ರಹಾರಗಳಿಗೆ ಸಿದ್ಧತೆ. ಒಂದೇ ಒಂದು ಸಲಕ್ಕೂ ಕಣ್ಣು ಮಿಟುಕಿಸದೆ ಅವನು ಸಮಧನಿಯನ್ನೇ ದಿಟ್ಟಿಸುತ್ತಿದ್ದ. ಅವನಿಗೆ ಗೊತ್ತು, ಪಳಗಿದ ಸರ್ಪ ಮೈ ಮೇಲೆ ಎರಗಲಿಕ್ಕೆ ಒಂದೇ ಒಂದು ಮೈಮರುವಿನ ಕ್ಷಣ ಸಾಕು. ಅವಳ ದವಡೆಯ ಹಲ್ಲುಗಳೆಲ್ಲ ಸವೆದು ಹೋಗಿವೆ. ಆದರೆ ಮುಂದುಟಿಯ ಇಕ್ಕೆಲಗಳಲ್ಲೂ ಇಳಿಬಿದ್ದಿರುವ ಎರಡು ಮೊನಚಾದ ಕೋರೆಗಳ ತುಂಬ ಕಾರ್ಕೋಟಕ ವಿಷ ಮಡುವುಗಟ್ಟಿ ನಿಂತಿದೆ. ಅವಳು ಕಚ್ಚಲೇಬೇಕಾಗಿಲ್ಲ. ಸೂಜಿ ಮೊನೆಯಂತಹ ಆ ಹಲ್ಲುಗಳು ಸುಮ್ಮನೆ ತನ್ನನ್ನು ತಾಕಿದರೂ ಸಾಕು, ಸಾವು ಸಮುದ್ರದ ತೆರೆಯಂತೆ ಎದ್ದು ಬಂದು ತನ್ನನ್ನ ಮುಗಿಸಿ ಹಾಕುತ್ತದೆ. ಅದಕ್ಕೆ ಹೆದರ್ತಾ ಇಲ್ಲ ತಾನು. ಬಾಬಾ ಬುಡನ್ಗಿರಿಯ ತುದಿಯಲ್ಲಿ ತಲೆಗೆ ಹಸಿರು ಬಟ್ಟೆ ಸುತ್ತಿಕೊಂಡ ದಿನವೇ ತನ್ನಲ್ಲಿ ಸಾವಿನ ಭಯ ಸತ್ತು ಹೋಗಿದೆ. ಶೇಷ ಸುಬ್ಬಾಶಾಸ್ತ್ರಿಗಳ ಶಕ್ತಿ ಸ್ಥಾವರ ಕಾಯಲು ನಿಂತವನು ತಾನು. ಅಲ್ಲಿ ಕಾವೇರಿ ನದಿಯ ಪ್ರತಿ ತಿರುವಿನಲ್ಲೂ ಸಾವು ಎಂಬುದು ಮಡುವುಗಟ್ಟಿ ನಿಂತಿತ್ತು. ಯಾವ ನೀರಿನ ಅಲೆಯಿಂದ ಎದ್ದು ಬಂದ ಯಾವ ಸರ್ಪ ತನ್ನನ್ನು ಕೊಲ್ಲಲಿದೆಯೋ ಎಂಬ ಎಚ್ಚರಿಕೆಯಲ್ಲೇ ದಿನ ಕಳೆದದ್ದು ತನಗೆ ನೆನಪಿದೆ. ಕೊರಳಲ್ಲಿ ಇದೊಂದು ನೀಲಮಣಿ ಇರದೆ ಹೋಗಿದ್ದಿದ್ರೆ ಅವತ್ತೇ ಆ ಪಶ್ಚಿಮ ವಾಹಿನಿಯ ತಿರುವಿನಲ್ಲಿ ತನ್ನ ಕಥೆ ಮುಗಿದು ಹೋಗ್ತಾ ಇತ್ತು. ಉಳಿದೆಲ್ಲ ಮನುಷ್ಯರಿಗಿಂತ ವಿಭಿನ್ನವಾಗಿ ತಾನು ಎಂಥ ದಟ್ಟ ರಾತ್ರಿಯಲ್ಲೂ ಕಣ್ಣುಗಳನ್ನ ನಿಚ್ಚಳವಾಗಿ ಇಟ್ಟುಕೊಳ್ಳಬಲ್ಲ. ಅವು ಕತ್ತಲಾದಂತೆಲ್ಲ ಚುರುಕಾಗುತ್ತವೆ. ಸಣ್ಣದೊಂದು ಕದಲಿಕೆಯನ್ನು ಅವು ಗುರುತಿಸುತ್ತವೆ. ದೈಹಿಕವಾಗಿ ತಾನು ಬಲಹೀನನಲ್ಲ. ಪ್ರತಿ ಕದನವನ್ನು ತಾನು ಕೊನೆಯ ಕದನವೆಂದುಕೊಂಡೇ ಕಾದಿದ್ದಾನೆ. ಶ್ರೀರಂಗಪಟ್ಟಣದಲ್ಲಿ ತಾನು ಮಾಡಿದ ಯುದ್ಧ, ಕಾಯ್ದ ಕಾವಲುಗಳೇ ಅದಕ್ಕೆ ಸಾಕ್ಷಿ. ಆದರೆ ಅವತ್ತು ತನ್ನೆದುರಿಗೆ ಇದ್ದಿದ್ದು ಕೇವಲ ಕಾಳ ಸರ್ಪ. ಅದಕ್ಕೆ ಸರೀಸೃಪದ ಸಿಟ್ಟಿತ್ತು, ಕೊಲ್ಲುವ ತಾಕತ್ತಿತ್ತು, ಹೆಚ್ಚೆಂದರೆ ದವಡೆಗಳಲ್ಲಿ ಕಾರ್ಕೋಟಕ ವಿಷವಿತ್ತು. ಆದರೆ ಇವತ್ತು ಇವತ್ತು ಎದುರಿಗೆ ನಿಂತಿರುವುದು ಕೇವಲ ಸರ್ಪವಲ್ಲ, ಕೇವಲ ಹೆಂಗಸಲ್ಲ. ಇದು ಚಿದ್ರಿಯ ಮಾಟಗಾತಿ ಸೃಷ್ಟಿಸಿ ಇಂಥ ಕ್ಷಣಗಳಿಗೆಂದೇ ವಿಷ ಉಣಿಸಿ ಉಣಿಸಿ ಬೆಳೆಸಿರುವ ವಿಲಕ್ಷಣ ಜೀವ. ಇದಕ್ಕೆ ಸರ್ಪದ ಸಿಟ್ಟಿದೆ, ಮನುಷ್ಯನ ವಂಚನೆಯಿದೆ, ಕದಲುವ ವೇಗವಿದೆ, ಮರ ಮೋಸದಲ್ಲಿ ಬಡಿದು ಮುಗಿಸುವ ತಾಕತ್ತಿದೆ. ಸೈತಾನಿ ಸಾಂಪ್. ಇದನ್ನು ಎದುರಿಸಲು ಮೈತುಂಬ ಕಣ್ಣು ಬೇಕು. ಒಂದು ಸಲ ಕಣ್ಣು ಹೊಸಕಿಕೊಂಡು ಎದೆಯ ಮೇಲೆ ನೇತಾಡ್ತಾ ಇದ್ದ ನೀಲಮಣಿಯನ್ನ ಬಲಗೈಯಲ್ಲಿ ಮುಟ್ಟಿಕೊಂಡು ತುಟಿಗೆ ಮುತ್ತಿಕ್ಕಿಕೊಂಡ. ಕಣ್ಣು ಹೊಸಕೋದ್ರೊಳಗಾಗಿ ಸಮಧನಿ ಎರಡು ಹೆಜ್ಜೆ ಮುಂದಕ್ಕೆ ಬಂದಿದ್ದಳು. ಅವಳ ಕಣ್ಣುಗಳಲ್ಲಿ ಬೆದರಿದ ಸರ್ಪವೊಂದರ ಕಂಪನಗಳಿದ್ದಂತೆಯೇ ನುಗ್ಗಿ ಬರುತ್ತಿರುವ ಎದುರಾಳಿಯನ್ನ ಎದುರಿಸುವಂತಹ ವಿಲಕ್ಷಣ ಸಿದ್ಧತೆಯೂ ಇತ್ತು. ನೆತ್ತಿಯ ಮೇಲೆ ಕತ್ತಲು ಸುರಿಯುತ್ತದ್ದಂತೆಲ್ಲ ಬಾಬಾ ಇಸ್ಮಾಯಿಲ್ ಚುರುಕಾಗತೊಡಗಿದ್ದಾನೆಂಬುದು ಅವಳ ಅರಿವಿಗೆ ಬಂದಂತಿತ್ತು. ನಿಂತಲ್ಲೇ ಪಟಪಟನೆ ಕಾಲು ತುಳಿದಾಡಿದ ಸಮಧನಿ ಒಂದು ಕ್ಷಣದ ಮಟ್ಟಿಗೆ ಕತ್ತು ತಿರುಗಿಸಿ ಸುತ್ತಲೂ ನೋಡಿದಳು. ಹತ್ತಿರದ ಪೊದೆಯೊಂದರಲ್ಲಿ ಅವಳಿಗೆ ಕದಲಿಕೆ ಕಾಣಿಸ್ತು. ಅದರ ಮರುಕ್ಷಣವೇ ತುಂಬಾ ದೂರದಿಂದ ಮಗುವೊಂದು ವಿಕಾರವಾದ ದನಿಯಲ್ಲಿ ಗೊಳಗೊಳನೆ ನಕ್ಕದ್ದು ಕೇಳಿಸಿತು. ಅವಳ ಸ್ಫೂರ್ತಿಗೆ, ಅವಳ ಒಳಗಿನ ಸರ್ಪ ಚೈತನ್ಯಕ್ಕೆ ಅಷ್ಟು ಸಾಕು. ಕುರುಡುಗಣ್ಣಿನ ಫಕೀರನನ್ನ ಮುಗಿಸಲಿಕ್ಕೆ ತಾನೊಬ್ಬಳೇ ಬಂದಿಲ್ಲ. ಬೆಂಗಳೂರಿನ ಆ ಪಾಳು ಮನೆಯಿಂದಲೂ ತನ್ನನ್ನ ಹಿಂಬಾಲಿಸಿಕೊಂಡು ಬಂದಿದೆ ರೆಟ್ಟೆ ಗಾತ್ರದ ಗೋಧಿ ನಾಗರ. ಅದು ವರ್ಷಗಟ್ಟಲೆ ಆ ಮನೆಯ ಒಳಗಿನ ಹುತ್ತದಲ್ಲಿ, ಆ ಮನೆಯ ಪುಟ್ಟ ಕೋಣೆಯಲ್ಲಿ, ಪಾಳು ಬಿದ್ದ ಅಂಗಳದಲ್ಲಿ ತನ್ನೊಂದಿಗೆ ಬೆಳೆದಿದೆ. ಖುದ್ದು ಮಾಟಗಾತಿಯೇ ತನ್ನೊಂದಿಗೆ ಕಾವಲಿಗೆ ಎಂಬಂತೆ ಸ್ಥಾಪಿಸಿ ಹೋಗಿದ್ದ ಭಯಂಕರ ಸರ್ಪ ಅದು. ಆ ಸರ್ಪವನ್ನೇ ಅಲ್ಲವೇ ಮನೆಯಿಂದ ಹೊರಹಾಕಲು ನಿಹಾರಿಕಾ ಹರಸಾಹಸ ಮಾಡಿದ್ದು. ಅವನ್ಯಾರೋ ಉತ್ತರ ಕಾಪಾಲಿಕರ ಹುಡುಗನಂತೆ. ಬಂದವನೇ ಶೇಷ ಸುಬ್ಬ ಶಾಸ್ತ್ರಿಗಳ ಪುಟ್ಟ ದೇವರ ಕೋಣೆಯಿಂದ ಈ ಸರ್ಪವನ್ನ ಹೊರಹಾಕಿ ತಾನು ಪ್ರತಿಷ್ಠಾಪಿತಗೊಂಡಿದ್ದ. ತಾತ್ಕಾಲಿಕವಾಗಿ ಈ ಹಾವು ತಲೆ ಮೆರೆಸ್ಕೊಂಡಿತ್ತು. ತನ್ನಂತಹ ತಾನು ಮಿಸುಕಲಾಗದಂತೆ ಮನೆ ತುಂಬ ಜಡೆ ಸಿದ್ಧಿಯ ನೆಲೆ ಸ್ಥಾಪಿಸಿ ಬಿಟ್ಟಿದ್ದಳು ನಿಹಾರಿಕಾ. ಕಡೆಗೇನಾಯ್ತು? ಉತ್ತರ ಕಾಪಾಲಿಕರ ಹುಡುಗ ಇದೇ ಶ್ರೀರಹುಣಸಿಯ 16 ಅಂಕಣದ ಮನೆಯ ಹಿತ್ತಲಲ್ಲಿ ಗುಣಶಾರಿಯ ತೆಕ್ಕೆಗೆ ಬಿದ್ದು ಮೈಮೇಲೊಂದು ತುಣುಕು ಬಟ್ಟೆಯೂ ಇಲ್ಲದಂತಹ ಸ್ಥಿತಿಯಲ್ಲಿ ಹೆಣವಾಗಿ ಹೋದ. ಅಲ್ಲಿ ಲಕ್ಷ್ಮಣಪುರಿಯ ಮನೆಯಿಂದ ಈ ನಿಹಾರಿಕಾ ಹೊರಬಿದ್ದ ಮರುಕ್ಷಣವೇ ಇಡೀ ಮನೆ ಮತ್ತೆ ಸರ್ಪ ಸಾಮ್ರಾಜ್ಯದ ಒಂದು ಭಾಗವಾಗಿ ಹೋಯಿತು. ಮನುಷ್ಯರ ಎಲ್ಲ ಪ್ರಯತ್ನಗಳನ್ನು ಸದೆಬಡಿದು ತಾನೇ ತಾನಾಗಿ ಮೆರೆಯಬಲ್ಲ, ಪ್ರತಿಬಾರಿ ತುಳಿದಾಗಲೂ ಎದ್ದು ಹೆಡೆಯೆತ್ತಿ ನಿಲ್ಲಬಲ್ಲ ತಾಕತ್ತು ಸರ್ಪ ಸಂಕುಲಕ್ಕಿದೆ. ಅಂತಹ ಸರ್ಪ ಸಂಕುಲವೆಲ್ಲ ಸೇರಿಕೊಂಡು ಸೃಷ್ಟಿ ಮಾಡಿದ ಎರಡು ಮಹಾನ್ ವಿಕಾರಗಳೆಂದರೆ ತಾನು ಮತ್ತು ಇನಿ. ಅಂತಹ ತನ್ನನ್ನ ಎದುರಿಸಲು ಈ ಕುರುಡುಗಣ್ಣಿನ ಮುದಿ ಫಕೀರನನ್ನ ಕಳಿಸಿದ್ದಾಳೆ ನಿಹಾರಿಕಾ. ನಕ್ಕಳು ಸಮಧನಿ.
ಊರಾಚೆಗಿನ ಆ ಮೌನದಲ್ಲಿ ಅವಳ ನಗೆ ದೊಡ್ಡ ಮಳೆಗೆ ಮುಂಚಿನ ಗುಡುಗಿನಂತೆ ಪ್ರತಿಧ್ವನಿಸಿತು. ಪರ್ವರ್ದಿಗಾರ್ ಎಂಬುದೊಂದು ಉದ್ಗಾರದ ಸಮೇತ ತನ್ನ ಕಾಲ ಒಳಗಿನ ತಾಕತ್ತನ್ನೆಲ್ಲ ನೆಲಕ್ಕೆ ಒದ್ದು ಅವಳೆಡೆಗೆ ನುಗ್ಗಿ ಒಂದೇ ಬಿಟ್ಟ ಇಸ್ಮಾಯಿಲ್. ಅವನ ಬಲಗೈ ಒಂದು ಸಲ ಗಾಳಿಯಲ್ಲಿ ತಾರಾಡಿತು. ಎರಡನೆಯ ಕ್ಷಣ ಆ ಒರಟಾದ ಅಂಗೈ ಸಮಧನಿಯ ಕೆನ್ನೆಗೆ ಸಲಾಕೆಯಂತೆ ಅಪ್ಪಳಿಸಿತ್ತು. ಅನೇಕ ವರ್ಷಗಳ ನಂತರ ಅಂತಹದ್ದೊಂದು ಬಲವಾದ ಹೊಡೆತ ತಿಂದಿದ್ದಳು ಸಮಧನಿ. ಅದು ಬಿದ್ದ ಏಟಿಗೆ ಇಡೀ ದೇಹದ ಆಯ ತಪ್ಪಿ ನೆಲಕ್ಕೆ ಬೀಳುವಂತಾದಳು. ಕತ್ತಲಲ್ಲಿ ಅವಳ ದೇಹ ಆಸರೆ ಇಲ್ಲದೆ ತಾರಾಡ್ತಾ ಇರೋದು ಬಾಬಾ ಇಸ್ಮಾಯಿಲ್ಗೆ ಅತ್ಯಂತ ಸ್ಪಷ್ಟವಾಗಿ ಕಾಣಿಸಿತ್ತು. ಮೊದಲ ಹೊಡೆತ ತನ್ನದೇ, ಎರಡನೆಯದಕ್ಕೀಗ ತಡ ಮಾಡಬಾರದು. ಸರ್ಪ ವಿಕಾರಿತ ಹೆಂಗಸು ಚೇತರಿಸಿಕೊಳ್ಳೋದ್ರೊಳಗಾಗಿ ತಾನು ಎರಡನೆಯ ಪ್ರಹಾರ ಮಾಡಿಬಿಡಬೇಕು. ಹಾಗಂತ ನಿರ್ಧಾರ ಮಾಡಿದವನೇ ಸರಕ್ಕನೆ ಹಿಂದಕ್ಕೆ ಸರಿದು ಕಾಲುಗಳಲ್ಲಿನ ತಾಕತ್ತನ್ನೆಲ್ಲ ನೆಲಕ್ಕೆ ಒತ್ತಿ ಫಣಂಗನೆ ಮೇಲಕ್ಕೆ ನೆಗೆದ ಇಸ್ಮಾಯಿಲ್ ಒಂದು ಕ್ಷಣ ಗಾಳಿಯಲ್ಲಿ ತಾರಾಡಿದ. ಮಾರನೆಯ ಕ್ಷಣ ಅವನ ಬಲಗಾಲು ಸಮಧನಿಯ ಹೊಟ್ಟೆಯ ಮೇಲೆ ಭರಿಸಲಾಗದಂತಹ ಪ್ರಹಾರ ಮಾಡಿತ್ತು. ವಿಕಾರವಾದ ಒಂದು ಕೇಕೆಯೊಂದಿಗೆ ಧಬಾರನೆ ನೆಲಕ್ಕೆ ಅಂಗಾತವಾಗಿ ಬಿದ್ದಳು ಸಮಧನಿ. ದೂರದಲ್ಲೆಲ್ಲೋ ಇನಿ ಎಂಬ ಕೂಸು ವಿಕಾರವಾಗಿ ಗೊಳಗೊಳನೆ ನಕ್ಕಂತಾಯಿತು. ಪೊದೆಯ ಒಳಗಿನ ಗೋಧಿನಾಗರ ಸರಸರನೆ ಮೈಯನ್ನೆಲ್ಲ ಸಿಂಬೆ ಸುತ್ತಿಕೊಂಡು ಹೆಡೆಯೆತ್ತಿತ್ತು. ಸೈತಾನ್ ಎಂದು ಉದ್ಗರಿಸಿದವನೇ ಅದೇ ಬಲಗಾಲಿನಲ್ಲಿ ನೆಲಕ್ಕೆ ಬಿದ್ದ ಸಮಧನಿಯನ್ನ ಒಂದು ವಿಲಕ್ಷಣ ಆವೇಶಕ್ಕೆ ಒಳಗಾದವನಂತೆ ಒದೆಯತೊಡಗಿದ ಇಸ್ಮಾಯಿಲ್. ಕಬ್ಬಿಣದ ತುಂಡಿನಿಂದ ಎದೆ, ಪಕ್ಕೆ ಮತ್ತು ಮುಖಗಳಿಗೆ ಬಲವಾಗಿ ಬಡಿದಂತಾಗುತ್ತಿದ್ದರೆ ಕೈಗಳನ್ನ ರಕ್ಷಣೆಗೆಂಬಂತೆ ಚಾಚುತ್ತಿದ್ದ ಸಮಧನಿ ತನ್ನೊಳಗೆ ತಾನೇ ಹೇಳಿಕೊಂಡಳು, ಫಕೀರನ ಕೊನೆಯ ತಾಕತ್ತು ಸುರಿದು ಹೋಗಲಿ. ಇದ್ದಕ್ಕಿದ್ದಂತೆ ಅವಳನ್ನ ಒದೆಯೋದನ್ನ ನಿಲ್ಲಿಸಿದ ಫಕೀರ ಪಕ್ಕನೆ ಮುಂದಕ್ಕೆ ಬಾಗಿ ಅವಳ ಮುಂದಲೆಯ ಕೂದಲನ್ನ ಹಿಡಿದು ಮೇಲಕ್ಕೆತ್ತಿದ. ಸಮಧನಿಯ ದಡೂತಿ ದೇಹ ಸಲೀಸಾಗಿ ಮೇಲಕ್ಕೆದ್ದಿತು. ಸರ್ಪ ವಿಕಾರಿಯ ಮುಖದಲ್ಲಿ ಏನೋ ಯಾತನೆ. ಹಾಗೆ ಕೂದಲು ಹಿಡಿದು ಮೇಲಕ್ಕೆತ್ತಿದವನೇ ಅನಾಮತ್ತಾಗಿ ಅವಳನ್ನ ಮುಂದಕ್ಕೆ ಬಗ್ಗಿಸಿ ಒಮ್ಮೆ ಬಲವಾಗಿ ಎಳೆದು ಹಾಕದ. ಬೋರಲು ಬಿದ್ದಳು ಸಮಧನಿ. ಆಗ ಕಾಣಿಸಿತು ಬೆನ್ನು. ಅದರ ವ್ರಣಗಳ ಮೇಲೆ, ಅಸಹ್ಯಕರವಾದ ಬೆಳೆದ ಕೂದಲುಗಳ ಮೇಲೆ, ಬೆನ್ನಿನ ಹರವಿನ ಮೇಲೆ, ವಿಕಾರವಾಗಿ ಬೆಳೆದ ಅವಳ ನಿತಂಬಗಳ ಮೇಲೆ ಬಾಬಾ ಇಸ್ಮಾಯಿಲ್ ಉನ್ಮತ್ತನಂತೆ ಧಿಮಿ ಧಿಮಿ ಕುಣಿಯತೊಡಗಿದ. ಅದು ಎಲ್ಲಿತ್ತೋ ವೃದ್ಧ ದೇಹದಲ್ಲಿ ಆ ಪರಿಯ ತಾಕತ್ತು. ಇಡೀ ಜೀವಮಾನದ ಕಸುವನ್ನೆಲ್ಲ ಇದೊಂದು ಕ್ಷಣಕ್ಕಾಗಿಯೇ ಸಂರಕ್ಷಿಸಿ ಉಳಿಸಿಕೊಂಡು ಬಂದಿದ್ದೇನೋ ಎಂಬಂತೆ ಬಾಬಾ ಇಸ್ಮಾಯಿಲ್ ಸಮಧನಿಯನ್ನ ನೆಲಕ್ಕೆ ಕೆಡವಿ ಹಣಿಯತೊಡಗಿದ. ಆ ಭಯಾನಕ ದೃಶ್ಯವನ್ನ ಸಾಮಾನ್ಯರ್ಯಾರಾದರೂ ದೂರದಿಂದ ನೋಡಿದ್ದಿದ್ರೆ ಸಮಧನಿಯ ವಿಕಾರಕ್ಕಿಂತ ಬಾಬಾ ಇಸ್ಮಾಯಿಲ್ನ ನಿರ್ವಿಕಾರವಾದ ಗಾಜು ಕಣ್ಣುಗಳಲ್ಲಿ ಹೊಳೆಯತೊಡಗಿದ್ದ ಹತ್ಯೋನ್ಮಾದವನ್ನ ಕಂಡೇ ಎದೆಯೊಡೆಯುತ್ತಿದ್ದರೇನೋ.
ಹಿಂಸ್ರ ಪಶುವೊಂದನ್ನ ನೆಲಕ್ಕೆ ಕೆಡವಿಕೊಂಡು ತುಳಿದಾಡುವವನಂತೆ ಅವನು ಸಮಧನಿಯನ್ನ ತುಳಿಯುತ್ತಿದ್ದ. ಹೆಜ್ಜೆ ತಪ್ಪಿದಾಗೊಮ್ಮೆ ನೆಲಕ್ಕೆ ಬಂದು ಕಾಲಿರಿಸಿ ಮತ್ತೊಂದು ಕಾಲಿನಿಂದ ಅವಳ ಪಕ್ಕೆಲುಬು ಸರಿದು ಹೋಗುವಂತೆ ಒದೆಯುತ್ತಿದ್ದ. ಮತ್ತೊಮ್ಮೆ ಫಕ್ಕನೆ ಅವಳ ಹಿಂದಲೆಯ ಚಿಂಪರು ಕೂದಲುಗಳನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ಸಮಧನಿಯ ಮುಖವನ್ನ ನೆಲಕ್ಕೆ ಗಟ್ಟಿಸುತ್ತಿದ್ದ. ಮಧ್ಯ ಮಧ್ಯೆ ಯಾವುದೋ ಉನ್ಮಾದಕ್ಕೆ ಬಿದ್ದವನಂತೆ ತನ್ನನ್ನು ತಾನೇ ಹುರಿದುಂಬಿಸಿಕೊಳ್ಳುವವನಂತೆ ರಣಕೇಕೆ ಹಾಕುತ್ತಿದ್ದ. ಇದು ತನ್ನ ಜೀವಮಾನದ ಕೊನೆಯ ಕಾದಾಟವೆಂದು, ಈ ಕದನದಲ್ಲಿ ತನ್ನ ಸಾವು ನಿಶ್ಚಿತವಾದುದೆಂದು, ಹಾಗೆ ಸಾಯುವ ಮುನ್ನ ಸರ್ಪವಿಕಾರಿ ಸಮಧನಿಯನ್ನ ಮತ್ತೆ ಮೇಲಕ್ಕೇಳದಂತೆ ಘಾಸಿಗೊಳಿಸಿ ಬಿಡಬೇಕೆಂದು, ಆ ಮೂಲಕ ತನ್ನ ಒಡೆಯ ಅಗ್ನಿನಾಥನ ಆಗಮನಕ್ಕೆ ದಾರಿ ಮಾಡಿಕೊಡಬಹುದೆಂದು ನಿರ್ಧರಿಸಿಬಿಟ್ಟವನಂತೆ ಬಾಬಾ ಇಸ್ಮಾಯಿಲ್ ಸಮಧನಿಯ ಮೇಲೆ ಪ್ರಹಾರಗಳನ್ನ ಮಾಡುತ್ತಲೇ ಇದ್ದ. ಅವನ ಹೊಡೆತಗಳಿಗೆ ಸಮಧನಿಯ ಬೆನ್ನ ಮೇಲಿನ ವ್ರಣಗಳು ಬಾಯಿ ಬಿಟ್ಟಿದ್ದವು. ಕೀವು ಕಾರಂಜಿಯಾಗಿತ್ತು. ನೆತ್ತಿಯ ಮಧ್ಯಭಾಗ ಬಿಚ್ಚಿಕೊಂಡು ನೆತ್ತರು ಸುರಿತಾ ಇತ್ತು. ಅವಳ ಮುಚ್ಚಿ ಹೋದ ಕಣ್ಣಿನಲ್ಲೂ ರಕ್ತ. ಕೊರಡಿನ ಗಾತ್ರದ ಅವಳ ಕಪ್ಪನೆಯ ಕೈಗಳು ಮಣ್ಣ ನೆಲದ ಮೇಲೆ ನಿಸ್ಸಹಾಯಕವಾಗಿ ಆಗಾಗ ಸರಿದಾಡ್ತಾ ಇದ್ರೆ ಬಾಬಾ ಇಸ್ಮಾಯಿಲ್ ಅವುಗಳನ್ನ ನಿರ್ದಯವಾಗಿ ತುಳಿದು ಹಾಕ್ತಾ ಇದ್ದ. ಈ ಪರಿಯ ಅವ್ಯಾಹತ ಹೊಡೆತ ಮತ್ತು ಪ್ರಹಾರಗಳನ್ನ ನಿರೀಕ್ಷಿಸದ ಸಮಧನಿ ನೆಲದ ಮೇಲೆ ಬೋರಲಾಗಿ ಬಿದ್ದುಕೊಂಡು ವಿಕಾರವಾಗಿ ಹೊರಳಿದಂತೆಲ್ಲ ಇಸ್ಮಾಯಿಲ್ನ ಆವೇಶ ತಾರಕಕ್ಕೇರುತ್ತಿತ್ತು. ಅದೆಲ್ಲ ಆವೇಶದ ಮಧ್ಯೆ ಅವನ ಚುರುಕುಗಣ್ಣು ಕೂಡ ಗಮನಿಸದೆ ಹೋದ ಒಂದೇ ಒಂದು ಸಂಗತಿ ಅಂದ್ರೆ ಏನು?